ಎಲ್ರಿಗೂ ನಮಸ್ಕಾರ ರೀ. ಆ, ಇವತ್ತು ಹತ್ತನೇತೆ ರಿಸಲ್ಟ್ ಬಂದದ್ರಿ. ಹತ್ತನೇತೆ ರಿಸಲ್ಟ್ ಕೆಲವು ಮಂದಿಗೆ ಹೆಚ್ಚಿಗೆ ಮಾರ್ಕ್ಸ್ ಬಂದಿರ್ತಾವ, ಕೆಲವು ಮಂದಿ ಕಮ್ಮಿಗೆ ಮಾರ್ಕ್ಸ್ ಬಂದಿರ್ತಾವ. ಹೆಚ್ಚಿಗೆ ಮಾರ್ಕ್ಸ್ ಬಂದಿದ್ದು ಅಂತಂದ್ರೆ ಆ, ದಯವಿಟ್ಟು ನೀವು ವಿಚಾರ ಮಾಡಿ ಸೈನ್ಸ್ ತಗೋರಿ. ಅಕಸ್ಮಾತ್ ನೀವು ಸೈನ್ಸ್ ತಗೊಂಡ್ರಿ ಅಂತಂದ್ರೆ ಸೈನ್ಸ್ ನಿಮಗೆ ಗ್ಯಾರಂಟಿ ತಗೋತದ. ಇನ್ನು ಕಡಿಮೆ ಮಾರ್ಕ್ಸ್ ಏನು ಬಂದಿರ್ತಾವಲ್ರಿ, ನೀವು ಸ್ವಲ್ಪ ಜಾಸ್ತಿ ಮಾರ್ಕ್ಸ್ ತೊಗೊಂಡೋದ್ರು ಅಂದ್ರೆ ನಿಮ್ಗಿಂತ ದೊಡ್ಡವ್ರು ಇರ್ತಾರಲ್ರಿ, ನಮ್ಮಂಥವ್ರು ನೋಡಿ ಕಲೀರಿ ಅವ್ರು ಎಲ್ಲಿ ಅದಾರ ಅಂತೇಳಿ. ಜಾಸ್ತಿ ಮಾರ್ಕ್ಸ್ ತೊಗೊಂಡ್ರು ಇಲ್ಲೇ ಅದಾರ, ಕಡಿಮೆ ಮಾರ್ಕ್ಸ್ ತೊಗೊಂಡವ್ರು ಇಲ್ಲೇ ಅದಾರ ರೀ. ಇವತ್ತು ಎಷ್ಟೋ ಜನ ಜಾಸ್ತಿ ಮಾರ್ಕ್ಸ್ ತೊಗೊಂಡವ್ರು ಮದುವೆಯಾಗಿ ಮಕ್ಕಳಾಗಿ ಎಷ್ಟೋ ಮಂದಿ ಮಕ್ಕಳು ಮುಕ್ಳಿ ತೊಳೆಯಾಗತ್ತಾರ, ನೀವು ನೋಡಕತ್ತಿರ್ತೀರಿ. ದಯವಿಟ್ಟು ಕಡಿಮೆ ಮಾರ್ಕ್ಸ್ ತೊಗೊಂಡಾವ ಅಂತೇಳಿ ನೀವು ಭಾಳ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ, ಅಳ್ಳಕ್ಕೆ ಹೋಗ್ಬೇಡ್ರಿ. ಮನೆಯವ್ರಿಗೆ ಅಂದ್ರೆ ಪೇರೆಂಟ್ಸ್, ಅವ್ವ ಅಪ್ಪ ಅಣ್ತಮ್ರಿಗೆ ರಿಲೇಷನ್ದವ್ರಿಗೆ ಹೇಳ್ತೀನಿ ನಾನು, ಆ, ದಯವಿಟ್ಟು ನೀವು ಕಡಿಮೆ ಮಾರ್ಕ್ಸ್ ತೊಗೊಂಡ್ರ ಅಂತೇಳಿ ಅವಕ್ಕೆ ಅವಮಾನ ಮಾಡಕ್ಕೆ ಹೋಗ್ಬೇಡ್ರಿ. ಆ, ಕಡಿಮೆ ಮಾರ್ಕ್ಸ್ ಅಂದ್ರೆ ಮಾರ್ಕ್ಸ್ ಮಾರ್ಕ್ಸೇ ರೀ, ಅವರು ನಿಯತ್ನಿಂದ ಬರ್ದಿರ್ತಾರೆ, ಹಂಗಾಗಿ ಕಮ್ಮಿ ಬಂದಿರ್ತಾವ. ಕೆಲವು ಮಂದಿ ರಿಸಲ್ಟ್ ಭಾಳ ತೊಗೊಂಡಿರ್ತಾರೆ, ಅವ್ರು ಶಾಣೆ ಇರ್ತಾರೆ, ಭಾಳ ಓದಿರ್ತಾರೆ. ಇನ್ನು ಕೆಲವು ಜನ ಗದ್ದೆ ಕಾಪಿ ಪಿಪಿ ಮಾಡಿರ್ತಾರೆ, ಹಂಗಾಗಿ ಸ್ವಲ್ಪ ಜಾಸ್ತಿ ಬಂದಿರ್ತಾವ. ಟೆಂತ್ ಪರ್ಸೆಂಟೇಜ್ ಮೇಲೆ ನಿಮ್ಮ ಮಕ್ಕಳ ಭವಿಷ್ಯನ ನೀವು ಆ, ಅಳಿಲಿಕ್ಕೆ ಹೋಗ್ಬೇಡ್ರಿ. ಇನ್ನೂ ಉನ್ನತ ಮಟ್ಟಕ್ಕೆ ಮುಂದೆ ಬೆಳಿತಾರ, ಅವ್ರಿಗೆ ಪ್ರೋತ್ಸಾಹ ನೀಡ್ರಿ. ಇವತ್ತು ಫೇಲ್ ಆದವರು ಪ್ರೋತ್ಸಾಹ ನೀ- ನೀಡ್ರಿ, ಕಡಿಮೆ ಆದರೂ ಪ್ರೋತ್ಸಾಹ ನೀಡ್ರಿ, ಒಟ್ಟು ಪ್ರೋತ್ಸಾಹ ನೀಡ್ರಿ. ಆ, ಬೇಜಾರಾಗ್ಬೇಡ್ರಿ, ವಿಚಾರ ಮಾಡಿ ಮುಂದಿನ ನಿರ್ಧಾರ ತಗೋರಿ. ಎಲ್ರಿಗೂ ನಮಸ್ಕಾರ. ತನು, ಒಂದು ವಿಷಯ ಗೊತ್ತಾ ನಿನಗೆ?
ಏನ?
ಈ ಹುಡುಗಿಯರಿಗೆ ನಾನು ಎರಡು ಕಾರಣಕ್ಕೆ ಲಾಂಗ್ ಡ್ರೈವ್ ಕರ್ಕೊಂಡು ಹೋಗಲ್ಲ ನಾನು.
ಯಾವಪ್ಪ ಅವೆರಡು ಕಾರಣ?
ಆ, ಒಂದನೇದು, ನನ್ನ ಕಡೆ ಕಾರ್ ಇಲ್ಲ.
ಹ್ಮ್. ಸೋ ಸ್ಯಾಡ್, ಭಾಳ್ ಬಡವದಿ ನೀನ.
ಹೌದು. ಇನ್ನೊಂದು ಕಾರಣ,
ಏನ?
ನನ್ನ ಕಡೆ ಹುಡುಗಿನೇ ಇಲ್ಲ.
ಏನ್ ಮಾಡ್ಲೇಬೇಕು ಕಡಿತತಿ ಹೃದಯ, ನಾ ನಂಬರ್ ಒನ್ ಪಿತೃ ಪಿಲ್ಲಿ.
ಅದೇ ಈಗ ನೀವು ಹುಡುಗರ ತಕ್ಷಣ ಹೋಗೋಣ ಸುಮ್ಮನೆ ನಿಂದ್ರಲ್ಲ, ಏನ್ರ ಒಂದು ಎಕ್ಸ್ಪ್ರೆಷನ್ ಮಾಡ್ತಿರ್ತಾರಲ್ಲ, ಯಾಕೆ ಎಕ್ಸ್ಪ್ರೆಷನ್ ಮಾಡ್ತಿರ್ತೀರಿ ಹಿಂಗ?
ಹ್ಮ್, ಹೇಳ್ಪ. ಹ್ಮ್ ಹ್ಮ್ ನಾ ಹಂಗೆಲ್ಲ ಮಾಡೋಂಗೇ ಇಲ್ಲಲ್ಲ.
ಯಾರು ವಿಡಿಯೋ ಮಾಡಿ ನಾನು ನಡ್ಕೋತ ಬಂದು ತೋರಿಸ್ಲೇನ?
ನಾನ. ಹ್ಮ್, ತೋರ್ಸ್. ನಾ ಹಂಗ ಮಾಡೇನು?
ನೀ ಮಾಡಿಲ್ಲ?
ಮಾಡಿಲ್ಲ.
ನಾನು ಆಗಲೇ ಈಗ ಸುಸ್ಮಿತ್ ಅವರು ವೇದಿಕೆ ಮೇಲೆ ಬರ್ತಿದ್ದಾರೆ ಅಂತ ಹೇಳಿ ನಾನು ಅನೌನ್ಸ್ಮೆಂಟ್ ಮಾಡಿದೆ.
ಹ್ಮ್.
ಅವ್ರು ಮೇಡಮ್ ಅವ್ರು ಹೆಂಗ್ ಬಂದ್ರಂದ್ರ
ಹಾಡ್ಲಿ.
ಮಾಡ್ಲಿಲ್ಲ ನೀವು? ಮುತ್ಯಾಗ ಇದು ಹಚ್ಬೇಡ್ರಿ, ಅದು ಒಂದು ಹಾಡ್ಬಿಡು ಓನಲ್ಲ.
ಹಾ. ಓನಲ್ಲ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ಅಲ್ಲಿ ಕುಂತಾನಲ್ಲ, ಕರಿಮನಿ ಮಾಲೀಕ ಮುತ್ಯ.
ಆಹಾ ರಾವುಲ್ಲ. ಈಗ ನಾ ಹಾಡ್ತೀನಿ, ಹಾಡ್ತೀರಾ? ಒಂದ್ ಹಾಡ ಹಾಡ್ತೀನಿ, ನನ್ನ ಜೊತೆ ಹಾಡ್ತೀರಾ? ಓಕೆನಾ? ಆ,
ಓಕೆನಾ, ಆಮೇಲೆ ಹಾಡ್ಕೊನಿ.
ಏ ಬಾಯ್. ಹೌದು ಕಾಕ. ಆ, ಕತ್ತಲಲ್ಲಿ ಸೊಳ್ಳೆ ಕೈಲಿ ಯಾವತ್ತು ಕಚ್ಕೊಳಿಕೆ ಹೋಗ್ಬಾರ್ದು ರೇ. ಅತ್ತಲ್ಲಿ ಗಂಡು ಸೊಳ್ಳೆ ಎತ್ತಲ್ಲಿ ಹೆಣ್ ಸೊಳ್ಳೆ ಯಾವತ್ತು ಇರಬಾರ್ದು ರೇ.
ಆ,
ಗಂಡು ಸೊಳ್ಳೆ ಕಲಿ ಕಚ್ಕೊಂಡ್ರೆ ಚಿಕನ್ ಗುನ್ನೆ ಗ್ಯಾರಂಟಿ,
ಹೌದಾ?
ಹೆಣ್ಣು ಸೊಳ್ಳೆ ಕಲಿ ಕಚ್ಕೊಂಡ್ರೆ ಪ್ರಳಯಾನೇ ಗ್ಯಾರಂಟಿ.
ಪಕ್ಕ.
ಯಾವತ್ತು ಗುಡ್ ನೈಟ್ ಇಟ್ಕೊಂಡಿರಿ, ಆಗಾಗ ಚಪ್ಪಾಳೆ ಬರ್ತಾ ಇರ್ಲಿ.
ಹಾ, ಇಲ್ಲಿ ಕುಂತಿರಲ್ಲ, ವಿಡಿಯೋ ಮಾಡಕ ನಾಳೆ ನಿಮ್ದೆಲ್ಲ ಸಾಲಿ ಕಳಿಸ್ತೇನೆ ಅದನ್ನ ವಿಡಿಯೋ. ಅಭ್ಯಾಸ ಶುದ್ಧ ಬರ ಬರೀರಿ ಅಂತ ಎರಡು ತಿಂಗಳು ಸೂಟಿ ಕೊಟ್ರ ಏ ಅನ್ನತ್ತೀರ ಮುಂದ್ ಕೂತಲ್ಲ.
ಬೈಲಿ, ನೀ ಏನು ವಿಡಿಯೋ ಕಳ್ಸತ್ತೀವಿ, ಇವ್ರ ಮನಸ್ಸು ಮಾಡಿದ್ರ ಐದು ಟೀಚರ್ಗೆ ಟ್ರಾನ್ಸ್ಫರ್ ಮಾಡಿಸ್ತಾರೆ ಬೇರೆ ಕಡೆಗೆ ಹೋಗ್ಕುಂದ್ರು.
ಹ್ಮ್ ಹ್ಮ್ ಅಜ್ಜ.
ಹೇ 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 ಏನ್ ಮ್ಯಾಚಿಂಗ್ ರೀ! ಹದಿನಾರು ಓವರ್ನಾಗ ಎಲ್ಲ ಮುಗಿಸ್ಬಿಟ್ರಿ. ಹದಿನಾರು ಓವರ್ನಾಗ ನಾವು ಇವೆಲ್ಲ ದುಶ್ಮನ್ಗಳು ಹೇಳ್ಬಿಟ್ಟಾರ, ನೀವು ಹೋಗಿ ಇನ್ನು ಬರಲ್ಲ ಹಚ್ಕೊಂಡು ಮಕ್ಕೊಂಡ್ಬಿಡ್ರಿ ನೀವು. will Jack by ಎಲ್ಲಿದ್ದೋ ಬೈ ಇಷ್ಟು ದಿನ ನಿನಗೆ ಸೋಷಿಯಲ್ ಮೀಡಿಯಾದಾಗ ಬಾ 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 ಅಂತ ಕರೆದಿದ್ದಕ್ಕೂ ಸ್ವಾರ್ಥ ಐತ್ ನೋಡ್ ಬೈ. ಇವತ್ತ ಏನು ಹಂಡ್ರೆಡ್ ಶತಕ ನಾವು ಲಾಸ್ಟ್ ಬಾಲಿಗೆ ಹೊಡೆದು ಬೈ ಕಿಚ್ಚ ಬೈ, ಎಲ್ಲ ದುಶ್ಮನ್ಗಳಿಗೆ ಇಟ್ಟಂಗೈತ್ ನೋಡ್ ಬದನೆ ಗೂಟ ಬೈ. ಇನ್ನೇನಿಲ್ಲ, ಯಾಕೋ ನಿನ್ನಿಂದೆ ಈ ಸಲ ಕಪ್ ಗೆಲ್ಲಂಗೆ ಕಾಣಿಸ್ತದ. ಈ ಕಡೆ ನಮ್ಮ ವಿರಾಟ್ ಅಣ್ಣ ಅಂತ ಫುಲ್ ಕಿಚ್ಚ ಅಂದ್ರೆ ಕಿಚ್ಚಾಡಾಗತ್ತ. ಹಂಡ್ರೆಡ್ ಅವ್ರದ್ದು ಆಗ್ತಿತ್ತು. ಆದ್ರೆ ಏನು ಮಾಡೋದು, ಗುಜರಾತ್ ಬರೀ ಎರಡ್ನೂರು ರನ್ ಹೊಡೆದ್ರೆ, ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಹೊಡೆದ್ರೆ ಅಂದ್ರೆ ಅವ್ನು ಗ್ಯಾರಂಟಿ ನಮ್ಮ ವಿರಾಟ್ ಬೈದು ಆಗ್ತಿತ್ತು ಹಂಡ್ರೆಡ್. ಏನು ಮಾಡಕ್ ಬರಲ್ರಿ, ಯಾಕೋ ಈ ಸಲ ಕಪ್ ಆಗಂಗೆ ಕಾಣಿಸ್ತದ. ಮೊನ್ನೆ ಒಂದು ಗೆದ್ದೀವಿ, ಇವತ್ತೊಂದು ಗೆದ್ದೀವಿ, ದುಶ್ಮನ್ಗಳೆಲ್ಲ ಸುಚ್ಚಾಪ್. ಈ ಸಲ ಕಪ್ ನಮ್ಮದೇ ಐತಿವಿ ನಾವು. ಜೈ ಆರ್ ಸಿ ಬಿ.
ಸಿದ್ಧ, ಬಾಳೆಹಣ್ಣು ತಿಂದ್ರ ಎಲುಬ್ ಗಟ್ಟಾಗ್ತಾವಂತ.
ಹಾ ಹೇಳು. ಹೌದು, ಬಾಳೆಹಣ್ಣು ತಿಂದ್ರ ಎಲುವು ಗಟ್ಟಿ ಆತವ. ಅದೇ ಬಾಳೆಕಾಯಿ ಸಿಪ್ಪಿ ಮೇಲೆ ಕಾಲಿಡು, ಎಲುವೆ ಮುರಿತಾವ ನೀನು.
ಹ್ಮ್.
ತಾಯಿ ಕಟ್ಕೊಂಡ್ರೆ ಹೆಂಡತಿ ಜೀವನ ಪೂರ್ತಿ ಕೊನೆ ತನಕ ಬರ್ತಾರ. ಆದ್ರೆ ಇದ್ದ ಬಿದ್ದ ಹುಡುಗಿಯರ ಹಿಂದ ಬಿದ್ರ ಚಡ್ಡಿ ಹರ್ಕೊಂಡು ಮನ್ಯಾಗ ಮಕ್ಕೋಬೇಕಾಗತ್ತೆ ಗ್ಯಾರಂಟಿ. ನಮ್ಮ ಹುಡುಗರಿಗೆ ಹೆಂಗ ಮೈಯಾಗ ಹೋಗ್ಯದಂದ್ರ ಉಸುರು ಉಸುರಿನಾಗ ಹುಡುಗಿ ನೆನಪಿರ್ಬೇಕು. ಉಸುರು ಉಸುರಿನಾಗ ಅವನವನಕ್ಕೆ ಬಿಟ್ಟು ಹೋಗಿ ಮದುವೆ ಆಗಿ ಮಕ್ಕಳಾಗಿರ್ತಾರ, ಆದ್ರೂ ಹಬ್ಬಕ್ಕೆ ಬರ್ತಾಳ ಕಾಯ್ಕೊತಾರ. ಆ ಹಬ್ಬಕ್ಕೆ ಬಂದಾಗ ಡೈರೆಕ್ಟ್ ಆಗಿ ಮಾತಾಡ್ತಾರಲ್ಲ, direct no matter, only concern. This is not your love, this is love means love day. No no, love day means love day ಇಷ್ಟೇ. ಪ್ರೀತಿ ಮಾಡೋ ಹುಡುಗರಿಗೆಲ್ಲ ಹೇಳ್ತಿರೋ ಒಂದು ಕಿವಿ ಮಾತ, ಚಲಕ್ ಚಮಕ್ಕನ ಹುಡುಗಿಯರಿಂದ ಬೀಳ್ಬೇಡ್ರಿ ಯಾವತ್ತ. ಚಲಕ್ ಚಮಕ್ಕನ ಹುಡುಗಿಯರಿಂದ ಬೀಳ್ಬೇಡ್ರಿ ಯಾವತ್ತ. ಯಾಕಂದ್ರ ಮನಿ ಒಳಗೆ ಅಕ್ಕ ತಂಗಿ ಮಾವನ ಮಕ್ಳು ಇರ್ತಾವ, ಸ್ವಲ್ಪ ಕಪ್ಪಾದ್ರ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಮದುವೆಯಾಗಿ ಮಕ್ಕಳು ಬರಿ ಮಾಡ್ಕೋರಪ್ಪ, ಮಕ್ಕಳು ಬರಿ ಮಾಡ್ಕೋರಿ ಅಂತ.
ಬಿಟ್ಟೋದ ಹುಡುಗಿಗೋಸ್ಕರ ಅಳ್ತಾ ಕೂತ್ರೆ, ಬಿಟ್ಟೋದ ಹುಡುಗಿಗೋಸ್ಕರ ಅಳ್ತಾ ಕೂತ್ರೆ ಇದ್ದಿರೋ ಹುಡುಗಿಗೆ ಲೈನ್ ಹೊಡೆಯೋರು ಯಾರು?